ಹೆಂಗೋ ಬುಡಿ ಅತ್ತಾಗೆ ಬಂದದಲ್ಲ ಸುನೀತಾ ರೌನ ಅವರು ಕಣಮ್ಮ ನನ್ನ ಮಗಳೇ. ಅವ್ವ ನೋಡ್ದ ಮನೆಯ, ನೋಡ್ದ ಗಂಡನ ಮನೆ ಇಷ್ಟ ಆಯ್ತವ. ಅಯ್ಯೋ ಏನೋ ನನ್ನ ಮಗಳ ಜೀವನ ಸರಿ ಮಾಡಕ್ಕೆ ಎಲ್ರೂ ಹೆಂಗೋ ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದೀರಿ. ಹೆಂಗೋ ಮಾಡ್ರಮ್ಮ, ಹೆಂಗೋ ನನ್ನ ಮಗಳು ಚೆನ್ನಾಗಿದ್ರು ಸಾಕು. ಚೆನ್ನಾಗಿರ್ತಲ್ಲ ಸುಮ್ನಿರು, ಅದಕ್ಕೆ ಹಂಗಂದಿರಿ. ಚೆನ್ನಾಗಿರ್ತಲ್ಲ ಸುಮ್ನಿರಿ, ಚೆನ್ನಾಗಿರ್ಬೇಕು ಅಂತ ತಾನೇ ಇಷ್ಟೆಲ್ಲ ಇದು ಮಾಡ್ತಿರೋದು ನಾವು. ಚೆನ್ನಾಗಿರ್ತಾರೆ ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ. ಬಿತ್ತೇಮ ಮನೇಲಿ ಚೆನ್ನಾಗಿದಾರ? ಹ್ಞೂ ಚೆನ್ನಾಗವ್ರೆ ಕಣ್ ಬಿತ್ತೇಮ, ಚೆನ್ನಾಗವ್ರೆ. ಅದೇನು ಊರ್ ಕಡೆಗೆ ಬರೋದನ್ನೇ ಬಿಟ್ರಲ್ಲ ನೀವು? ಬರ್ತೀನಿ ಸುಮ್ಕಿರಿ, ಬರ್ತೀನಿ. ನೋಡ್ರವ ಬುಂಡಕ, ನೋಡಗಿ ಬಳಿಕೆ ನೋಡ್ದವಲ್ಲ ಸುಮ್ಕಿರಕ ಇನ್ನೇನು ನೋಡಿಯೇ. ಚೆನ್ನಾಗದೆ ಮನೆಕ ಸುಮ್ಕಿರಿ, ಮನೆ ಮಠ ಎಲ್ಲವ ಸರಿ, ಒಳ್ಳೆ ಚೆನ್ನಾಗದೆ. ಹಳೆ ಮನೆ ಇತ್ತು ಕಣವ, ಈಗ ರೆಡಿ ಮಾಡ್ಸ್ಕೊಂಡಿರೋದು. ಇವ ಇದನ್ನ ಮದುವೆ ಮಾಡಬೇಕು ಅಂತಾನೆಯ ರೆಡಿ ಮಾಡ್ಸಿದ್ಲು ನನ್ನ ಮಗಳು, ನನ್ನ ಸೊಸೆ. ಓ ನಿಮ್ಮ ಸೊಸೆಯ? ನಾನಲ್ಲಿ ನಿಮ್ಮ ಮಗಳೇನು ಅಂತಿದ್ದೆ ಕಣಮ್ಮ. ಇಲ್ಲ ಕಣವ, ನನ್ನ ಸೊಸೆ, ನನ್ನ ಮಗಳು, ಮಗನ ಮಗ ಅವನು ಒಂಚೂರ ಎಣ್ಣೆ ಪಟ್ಟಿ ನನ್ನ ಮಗ. ಅಯ್ಯೋ ಅವ್ವ, ನಮ್ಮಲ್ಲಿ ತಪ್ಪು ಮಾಡಿಕೊಂಡು ಇನ್ನೊಬ್ರ ಮೇಲೆ ಹೇಳ್ಬೇಡ್ದು. ನನ್ನ ಮಗ ಹುಟ್ಲೋ ಪರ್ಕನವ, ಈ ನಾಯ ಮಾನಾಯಾಗಿ ಬೀದಿಲಿ ನಿಂತ್ಕೊಂಡು ಮಾನ ಮರುವದಿ ಕಳಿತಾನೆ ಅಂದ್ಬಿಟ್ಟು ಇವಳುವೆ ನೋಡಗಂಟು ನೋಡಿದ್ಲು ಅವ್ವ. ಏನು ಎಷ್ಟಾದ್ರೂ ಅವ್ನು ಬುದ್ಧಿನೇ ಬುಡ್ನಿಲ್ಲ, ಕುಡಿಯೋದು ಬುಡ್ನಿಲ್ಲ, ಕುಣಿಯೋದು ಬುಡ್ನಿಲ್ಲ. ಕುಡ್ದುಟ್ಟು ಕುಡ್ದುಟ್ಟು ಬಂದು ಮಾನ ಮರುವದಿ ಕಳಿತಿದ್ದ ನನ್ನ ಮಗ. ಕಾರ್ದಿ ಮಗಿನ ಒಂದು 8 ವರ್ಷದ ಮಗಿನ ಕರ್ಕ ಬಂದ್ಬಿಟ್ಟಿದ್ಲು ಅವ್ವ. ಇಲ್ಲೇ ಅವ್ರ ಅಮ್ಮನ ಮನೆ ಒಬ್ಳೆ ಮಗಳು, ಹಿಂದಿಲ್ಲ ಮುಂದಿಲ್ಲ, ಒಪ್ತಾಗ ಒಬ್ಳೆ ಮಗಳು ಇಲ್ಲೇ ಇಸ್ಕೊಂಡಿದ್ರು. ಅವಳು ಮಾತ್ರ ಗಂಡನ ಬಿಟ್ಲು ಅಂತ ಅನ್ಸ್ಕೋಬೇಕಲ್ಲ ಅಂತ ಬರೋಳು ಹೋಗೋಳು. ಬಂದ್ರು 4 ದಿವಸ ಇರಕ್ಕೆ ಬಿಡ್ತಿತ್ತಿಲ್ಲ ಅವನು. ಜಗಳ ಮಾಡಿ ಜಗಳ ಮಾಡಿ ಕಳ್ಸೋನು ಕಣವ. ಅಯ್ಯೋ ಏನು ಮಾಡಿಯವ್ವ, ಏನು ಮಾಡಿಯೇ, ನೆಮ್ಮದಿ ಅನ್ನೋದಿತ್ತಿತ್ತಿಲ್ಲ. ಅದಕ್ಕೆ ಬಂದಿಲ್ಲ ಸೇರ್ಕೊಂಡ್ಲವ್ವ. ಈಗ ಹೆಂಗೋ ರಪ್ಪನ ಮನೆ ಆಗ ತೊಟ್ಟಿ ಅಟಿನೇ ಮಾತ್ರ ಎಲ್ಲ ಹಳೆ ಕಾಲ್ದಂಗಿತ್ತು. ಈಗ ಕಲಿಂಗಾಲಕ್ಕೆ ತಕ್ಕನಾಗೆ ರೆಡಿ ಮಾಡಿಸ್ಕೊಂಡವ್ರೆ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಿ, ಗಂಡೇನು ಕೆಲಸ ಮಾಡೋನು ಅವ್ವ. ಇಲ್ಲಿ 4ರಿಂದ 5 ಎಕರೆ ಜಮೀನು ಅದೇ, ಒಂದು ಮನೆ ಅದೇ, ಇಲ್ಲ ಆರಂಭ ಮಾಡ್ತಾನೆ ಅವ್ವ. ನಮ್ಮೂರಲ್ಲಿ ನಾವು ವಾರ ಗುತ್ತಿಗೆ ಕೊಟ್ಬಿಡ್ತೀವಿ, ಅಲ್ಲಿಗೆ ಬರೋಕಿಲ್ವಲ್ಲ ಇವ್ರು ಜಾಸ್ತಿಯಾ, ವಾರ ಗುತ್ತಿಗೆ ಕೊಟ್ಬಿಡ್ತೀವಿ. ಅಲ್ಲೊಂದು 2-3 ಎಕರೆ ಅವೇ ಕಣವ. ಮನೆ ಜಾಗ, ಇತ್ಲು ಜಾಗ, ಮನೆ ಹಳೆ ಮನೆ ಅಲ್ಲುವೆ ಎಲ್ಲ ಅವಂದೇ ಕಣವ. ಅಯ್ಯೋ ಏನು ಇಟ್ಟು ಬಟ್ಟೆಗೇನು ತೊಂದರೆ ಇಲ್ಲವ್ವ, ಆರಂಭ ಮಾಡ್ತಾನೆ. ಒಂದೊಂದು ದಿವಸ ಕೆಲಸ ಪಲ್ಸ ಇಲ್ದ ಹೋದಾಗ, ಹೊಲ್ತಾವ್ ಕೆಲಸ ಇಲ್ದ ಹೋದಾಗ ಗಾರೆ ಕೆಲಸ ಕೂಲಿ ಕೆಲಸ ಅಂದ್ಕೊಂಡು ಹೋಯ್ತಾನೆ ಕಣವ. ಕೂತ್ಕೊಳ್ಳೋಕಿಲ್ಲ, ಕೂತ್ಕೊಳ್ಳೋಕೆ ಒಪ್ಪಕ್ಕಿಲ್ಲ. ಅವನೇ ಆಳು ಕಾಳು ಕಟ್ಕೊಂಡು ಮಾಡಿಸ್ತಾನೆ. ಆಮೇಲೆ ಗಾರೆ ಕೆಲಸ ಇವನೇ ಮೇಸ್ತ್ರಿ, ಚೆನ್ನಾಗಿ ಕೆಲಸನೂ ಮಾಡ್ತಾನೆ, ಕೂತ್ಕೊಳ್ಳೋಕ್ಕಿಲ್ಲ. ಬುದ್ಧಿವಂತ ಅವ್ನು, ಕುಡಿಯೋಕ್ಕಿಲ್ಲ, ತಿನ್ನಕ್ಕಿಲ್ಲ, ಬೀಡಿ ಸೇದಕ್ಕಿಲ್ಲ, ಅವ್ನು ಸಿಗ್ರೋಟಿಲ್ಲ, ಯಾವ ಸವಾಸು ಇಲ್ಲ ಕಣವ. ನನ್ನ ಮೊಮ್ಮಗ ಅಂತ ಹೇಳ್ಕೊಳಕ್ಕಿಲ್ಲ ನಾನು. ಭಾಳ ಒಳ್ಳೆ ಮಗ. ಅಪ್ಪ ಎಷ್ಟು ಕಲ್ತಿದ್ದಾನೋ ಇವನು ಅವ್ರ ಅಪ್ಪನಿಗೆ ವಿರೋಧ ಯಾವುದೂ ಇಲ್ಲ. ಹೆಂಗೋ ಚೆನ್ನಾಗಿರ್ಲಿ ಅಂತ ಅದಕ್ಕೆ ನಾನೇ ಹೆಂಗಂತ ಹೇಳಿದ್ದು ಕಣವ. ತೋರಾಗಿ ನಾ ತೋರು ತೋರು ಅಂದ್ಬಿಟ್ಟು ಬಾಗ್ಯನ್ಗೆ ಹೇಳಿದ್ದು ನಾನೇ. ಅಮ್ಮ ಒಟ್ಟಿಗೆ ಹೇಳ್ಬಿಡು ನನ್ನ ಮಗಳು ವಿಷಯ ನನ್ವೆ, ಮದುವಾಗಿ ಗಂಡ ತಿರೋಗಿರೋದು, ಒಂದು ಮಗ ಇರೋದು ಎಲ್ಲ ನೀ ಹೇಳಿದ್ದಿ ತಾನೆ. ಅಯ್ಯೋ ಎಲ್ಲಾನು ಮಾತಾಡಾರ ಕಣವ. ಕೇಳು ನಿನ್ ಬೀಗ್ತೀನಿ. ನೆನ್ನೆ ದಿವಸ ಹೋಗಿ ಗಂಡುವೆ ನಾ ಸ್ವಾಸು ಹೋಗಿದ್ಲು, ಹೋಗಿ ನೋಡ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬಂದ ಮೇಲೆ ಕಣ ಗಂಡು ಮನೆ ನೋಡಕ್ ಬಂದಿರೋದು. ಎಲ್ಲನೂ ಹೇಳಿವಿನಿ ಅವ್ವ ನಾನುವೆ, ಯಾವುದು ಮುಚ್ಕೊಂಡಿಲ್ಲ. ಇವತ್ತು ಮುಚ್ಕೋಬೋದು, ನಾಳಿಕೆ ಅದು ಸುಮ್ಮನೆ ಗೊತ್ತಾದಾಗ ಅವ್ರ ಸಂಸಾರ ಹಾಳು. ಅದಕ್ಕೆ ಯಾವ ವಿಷಯನೂ ಮುಚ್ಚು ಮುದ್ರಂಥದ್ದು ಅಲ್ಲ ಕಣವ ಇದು. ಏನಿದ್ರು ಕಡ್ಡಿ ತುಂಡಾದಂಗೆ ಇರೋ ವಿಷಯ ಹೇಳ್ಬೇಕು, ಮೊದಲು ಮಾಡಬೇಕು. ನನ್ನ ಮೊಮ್ಮಗ ಭಾಳ ಒಳ್ಳೆ ನೋವ, ಮೊದಲೇ ಹೇಳ್ಬಿಟ್ಟೆ ನಾನು ಕಳಿಸಿದ್ದು. ಏನಿಲ್ಲ ಕಣ, ಸುಮ್ಮನಿರಿ, ತಲೆಗೆಡ್ಸ್ಕೋಬೇಡಿ, ಚೆನ್ನಾಗಿ ನೋಡ್ಕೊತೀವಿ, ಸುಮ್ಮನಿರವ. ನಾನಿರಕ್ಕಿಲ್ವ ಹಿಂದೆ ಇರೋದ್ ಮೇಲೆ ಕಣಮ್ಮ ಮಾಡ್ತಾ ಇರೋದು. ನೆನೆ ದಿವ್ಸ ಬಂದಿದ್ರಂತಲ್ಲ, ಏನಂದ್ರು? ಅಯ್ಯೋ ಬಂದು ನೋಡ್ಕೊ ಬಂದವ್ರೆ, ಮಗಿನ ಕೊಟ್ಟು ಚೆನ್ನಾಗಿ ಮಾತಾಡುತ್ತು ಮಾತ್ರ. ಅಂಗಡಿಗೆಲ್ಲ ಕರ್ಕೊಂಡೋಗಿ ಅದು ಇದು ಅಂತ ಏನೋ ತಿಂಡಿ ತೀರ್ತಾರ ತೆಗ್ದು ಕೊಟ್ಬಿಟ್ಟು ಅವರೇ ಮದುವೆ ಗಂಡೆಯ ಓಡಾಡ್ಕೊಂಡು ಒಂದ್ಕಡೆ ಸುತ್ತಾಡ್ಸ್ಕೊ ಬಂದು ಕರ್ಕೊ ಬಂದ್ಬಿಡ್ತು. ಇವಳು ನಮ್ಮ ಹೆಣ್ಣು ಯಾರ ತಕ ಹೋಯ್ತಿತ್ತಿಲ್ಲ, ಕರ್ದಕ್ಷಣ ಅಂಗಡಿಗೆ ಹೋದ್ಲಲ್ಲ. ಪರವಾಗಿಲ್ಲ ಮತ್ತೆ ಚೆನ್ನಾಗಿ ಹೆಂಗೋ ನಮ್ಗಂತೂ ಇಷ್ಟ ಆಗದೇವ. ಮುಂದೆ ಬರೋದು ಯಾರು ಗೊತ್ತು, ಒಟ್ಟಿಗೆ ಇವತ್ತಿಗೆ ಸರಿ ಅನಿಸ್ತದೆ ಒಟ್ಟಿಗೆ. ಅವಳು ಅದೊಂದು ಯತ್ನೆ ಅಂಟಿಸ್ಕೊಂಡು ಕೂತಾಳೆ ಏನೋ ಎಂತೋ ಅಂದ್ಬಿಟ್ಟು. ಅಯ್ಯೋ ಹೋಗ್ತಾಯಮ್ಮ, ಎಷ್ಟು ಹೇಳೋದು, ಯಾವ ಯತ್ನೆ ಯಾಕವ್ವ ಹಂಗಾರೆ ಏನು ಮುನ್ಸತ್ವ ಇಲ್ವಾ ನಮಗೆ, ಸುಮ್ ಕೂತ್ಕೋ. ಅದೊಳ್ಳೆ ಸರಿ ಆಯಿತು. ಅವೆಲ್ಲನೂ ತಿಪ್ಪಗೆ ಬಿಸಾಕ್ಬೇಕು ಗಂಟು ಕಟ್ಟಿ, ಗೊತ್ತಾ? ಸುಮ್ಮನಿರು, ತಲೆ ಕೆಡ್ಸ್ಕೋಬೇಡ. ಅವಳೆ ಮದುವೆಗೆ ಬಂದ್ಮೇಲೆ ಅವಳೆ ಚೆನ್ನಾಗಿರ್ತಾಳೆ, ನೀವು ನೋಡ್ತೀರಿ, ಸುಮ್ಮನಿರವ. ಎಷ್ಟು ಅಂತ ಭರವಸೆ ಕೊಡಲೆ ನಾ ಅಂತಾನಿಯ, ಸುಮ್ಮನಿರಿ ನೀವು. ಏನಾರೆ ಉರುಕ್ತು ದೊಂಕ್ತು ನಾನು ಜವಾಬ್ದಾರಿ ಆಯ್ತ್ರವ. ಇನ್ಮೇಲೆ ನಂಬಿಕೆ ಇಟ್ಟೆ ಕಣಮ್ಮ, ನಾವು ತೋರಾಕಿದ್ದು. ನಾಳೆ ದಿವ್ಸ ನಮ್ಗೂ ಒಂದು ಮಾತು ಕೇಳಿಸ್ಬೇಡ ನೀನು. ಅಯ್ಯೋ ಅವ್ವ ಇಲ್ಲಕ್ಕ, ಸುಮ್ಮನಿರ್ರಿ ನೀವು, ನೀವೇ ಹೇಳ್ತೀರಿ ಸುಮ್ಮನಿರ್ರವ್ವ. ಅಕ್ಕ ಅಡುಗೆ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಬಿಡಿರಿ. ಏ ಬೇಡ ಬಿಡ ಕಣಕ್ಕ, ಊಟ ಗೀಟನ ಮಾಡಕ್ಕಿಲ್ಲ, ಮಾಡ್ಕೊಂಬಂದು ಕತೆ. ಬೇಡಿ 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 ಬೇಡಿ, ಮಾತುಕತೆ ಗಂಟ ಯಾವ ಊಟನೂ ಮಾಡ್ಬೇಡ್ದು, ಸುಮ್ಕಿರಿ. ಅದೇ ಪ್ರವ್ವ ಆಗ್ಲಿ ಬಿಡ್ಲಿ, ಹೋಲಿ ನಂಟ್ರ ಅಲ್ವಾ. ಓ ಚಂದಾಗಿ ಇದು ಮಾಡ್ತಾ ಇದ್ದೀರಿ. ಲೇ ಓಲೆ ಮಗ, ಹೋಗಿ ಮಾಡೋಗು, ಉಣ್ಕೊ ಹೋಯ್ತಾರಂತೆ. ಓ ಇದೊಳ್ಳೆ ಸರಿ ಕಣ್ರವ್ವ, ನೀವೇ ವಾತಾರಿಂದ ಒಂದೇ ಸಮಕ್ಕೆ ಒಬ್ಬಿಟ್ಟು ತೊಟ್ಟವಳೆ. ಹಾಂ ಇನ್ನೇನು ಸಾರು ಮಾಡೋಳು, ಅಕ್ಕಿ ಹಾಕ್ಬೇಕು ಅಷ್ಟೇ. ಸುಮ್ಮನಿರಿ, ಊಟ ಮಾಡ್ಕೊ ಹೋಗಿ. ಏನು ಮದುವೆ ಆದ್ರೂ ಮಾತ್ರ ಉಣ್ಬೇಕು, ಇಲ್ಲಾಂದ್ರೆ ಉಣ್ಬೇಡ್ದು ಅಂತವ. ಚಂದಾಗಿ ಇದು ಮಾಡ್ತೀರಿ ಕಂದ್ಬಿಡ್ರವ್ವ. ಈಗೇನೀಗ ಮದ್ವೆನೂ ಮಾಡಕ್ಕೆ ಒಪ್ಕೊಂಡಿದ್ದೀರಿ ಎಲ್ಲ, ಸರಿ ಕಂದ್ಬಿಡು. ಅದೇನಮ್ಮ ಒಬ್ಬಿಟ್ಟು ಗಿಬ್ಬಿಟ್ಟರೆ ಯಾಕೆ ಮಾಡ್ಸಕ್ ಹೋದೆ ನೀನು? ಆಡುದ್ರೇನು, ಸುಮ್ಮನಿರಿ, ನಮ್ದು ತಮ್ದಾಗದ ಇದು ಯಾಕೆ ಹಿಂಗಾಡಿರವ್ವ, ಸರಿ ಕಂದ್ಬಿಡು. ಅಯ್ಯೋ ಅದು ಬೇರೆ ಮಾಡ್ಕೊಂಡ್ ಕೂತಿದ್ದೀರ, ಮಾಡೇ ಬಿಟ್ರೆ. ಅಯ್ಯೋ ಆಗದ್ಯಾಕ, ನಾನು ವಾತಾರಿಂದ ಒಬ್ಬಿಟ್ಟು ಮಾಡದ್ನ, ಹಂಗೆ ಒಬ್ಬಿಟ್ಟನ್ ಸಾಕಾಯಿಸ್ತೆ. ಅಕ್ಕಿ ಹಾಕಳದ ನೀವು ಬತ್ತೆಯ ಬಿಸಿಯನ್ನ ಮಾಡೋದ ಅನ್ಕ ಸುಮ್ಮನೆ ಅದೇ ಕತೆ ಹಾಕ್ತೀನಿ. ಊಟ ಮಾಡಿ ಏನು ಹಾಕಿಲ್ಲ ಈಗ, ನೀವು ಒಪ್ಕೊಂಡಿಲ್ವಾ? ಮನೆ ಇಷ್ಟ ಆಗಿದ್ರೆ ಊಟ ಮಾಡಿ, ಇಲ್ವಾ ಬೇಡ ಅಂದ್ರಕ್ಕ. ಅಕ್ಕ ಮಾತಾಗಿಕ್ಕಿಂತ ಮುಂಚೆ ಊಟ ಮಾಡ್ಬೇಕಂತ ಆಡ್ತಾರೆ, ಇನ್ನೊಂದಿವ್ಸ ಬರ್ತೀವಿ ಮಾಡಿವ್ರಿ ಒಬ್ಬಿಟ್ಟು ಊಟನೇ, ಸುಮ್ಮನಿರಿ ಈಗ. ಅಲ್ಲ ಕರ್ರು ತಾಯಮ್ಮ, ಈಗ ಆಗಿರೋ ಅಡ್ಗೆ ಕತೆ ಏನು? ಬನ್ನಿ ಎದ್ದಿ ಉಣ್ ಬನ್ನಿ, ನಮ್ದು ತಮ್ದಾಗಿ ಏನು ಯಾವುದೋ ದೇವಸ್ಥಾನ ಬಂದವ್ರಂಗೆ ಆಡ್ತೀರಿ ಅಲ್ಲ, ಎದ್ ಬಂದ್ರವ.
ಊಟ ಮಾಡಿ, ಯಾಕೆ ಊಟ ಮಾಡಕ್ಕಿಲ್ಲ ಅಂದ್ರಿ?
ಇದೇ ಮದ್ವೆ ಗಂಡು ಕಣವ ಇವನೇ. ಚೆನ್ನಾಗದೆ ಅಲ್ವಕ್ಕ? ಚೆನ್ನಾಗವನೆ ಚೆನ್ನಾಗವನೆ.
ಅಡುಗೆ ಆಗದೆ, ಬಿಸಿ ಅಡುಗೆ, ಊಟ ಮಾಡ್ಕೊಂಡು ಹೋಗಿ.
ಅಯ್ಯೋ ಅದನ್ನೇ ಹೇಳ್ತಾವ್ನಿ ಕಲ ಮಗ, ಊಟ ಮಾಡ್ಕೊಂಡು ಹೋಗಿ ಊಟ ಮಾಡ್ಕೊಂಡು ಹೋಗಿ ಅಂತ.
ಬೇಡ ಅಂತವ್ರೆ, ಇನ್ನೂ ಮಾತಾಗಿಲ್ಲ ಕತಾಗಿಲ್ಲ, ಈಗಲೇ ಉಣ್ಣೋದು ಬೇಡ ಅಂತ ಕುಂತವ್ರೆ ಕಣಪ್ಪ.
ಊಟ ಮಾಡಿ, ಅಡುಗೆ ಆಗದೆ ಊಟ ಮಾಡಕ್ಕೇನು, ಊಟ ಮಾಡಿ ಊಟ ಮಾಡಿ.
ಸರಿ ಬಿಡಪ್ಪ, ಆಯ್ತು, ಊಟ ಮಾಡ್ಕಡೆ ಹೋಯ್ತೀವಿ ಬಿಡು. ಹೋಗಕ್ಕ ಮತ್ತೆ ಬಿರ್ನೆ ಅಕ್ಕಿ ಹಾಕ್ಬಿಡು. ಇರೋದು ಕೊಡಿಲ್ಲ ಅಂದ್ರೆ ಒಬ್ಬಿಟ್ಟು ಮಾಡಿದಿಲ್ಲ, ಎಲ್ಲರಿಗೂ ಒಂದೊಂದು ಕೊಡಕತ್ತಾಗೆ ತಿನ್ಕೊ ಹೋಯ್ತೀವಿ. ಸಾರ್ವಾಗದೆ ಏನು ಒಂದ್ಸರಿ ಅಕ್ಕಿ ಹಾಕ್ರ ಆಯ್ತು, ಒಂದ್ ಗಳಿಗೆ ಆಯ್ತು ಸುಮ್ನಿರಿ. ಅದಕ್ಕೆ ಹಂಗೆ ಆತ್ರ ಮಾಡಿದಕ್ಕೆ ಹೋಗಿರೋ ಸುಮ್ಕಿರಿ. ಎಷ್ಟು ಎಷ್ಟು ಏನು ಇಷ್ಟೊತ್ತಿಂದ ಹೋಗ್ಬೇಕಾ? ಹ್ಞೂ ಸರಿ ಕಣವ, ಆಯ್ತು, ಹೋಗಿ ಒತ್ಲಂತೆ ಮಾಡ್ಬಿಡೋಗಿ.
ಪುಟ್ಟಿ ಬಂದಿಲ್ವಾ? ದೀಪು ದೀಪು ಬಂದಿಲ್ವಾ?
ಇಲ್ಲ ಕಣಪ್ಪ, ಇಸ್ಕೂಲ್ ಹೋಗಿತ್ತು ಮಗ, ಬರ್ಲಿಲ್ಲ ಅವಳು. ಇಸ್ಕೂಲ್ ರಜೆ ಕೊಟ್ಟಿಲ್ವಲ್ಲ, ಅತ್ತಿಂದ ತಿಂದು ಸುತ್ತಿಸೋದೇನೋ ಅಂದ್ಬಿಟ್ಟು ಕರ್ಕ ಬರ್ಲಿಲ್ಲ. ಕರ್ಕ ಬರ್ಬೇಕಲ್ವ ಮಗಿನ, ಕರ್ಕ ಬಂದಿರೋ ಆಗೋದು. ಅಯ್ಯೋ ಏನು ಅಂಗಡಿ ಗಂಟ ಕರ್ಕ ಬಂದಲ್ಲ, ಏನು ಹೋಗಾಗ ಟಾಟಾ ಮಾಡಿದ್ರೆ ಮಂಕ್ನಾಗ ನಿಂತ್ಕೊತದೆ. ಅಯ್ಯೋ ನನಗೆ ಒಸಿ ಹೊಟ್ಟೆ ಉರಿಲಿಲ್ಲ, ಇವನು ಹಂಗೆ ಅನ್ಕಂಡೆ ಪಾಪ ಮಗ ಮಕ ನೋಡ್ರೆ ಹೊಟ್ಟೆ ಉರಿತದೆ ಅಂತ. ಅಯ್ಯೋ ಅದು ಯಾರ ತಕ ಹೋಯ್ತಿತ್ತಿಲ್ಲ ನೋಡಿ, ಹೆಂಗ್ ಬಂದದೆ ಅಂದ್ಬಿಟ್ಟು. ಅಯ್ಯೋ ಯಾರ ತಕ ಹೋಯ್ತಿತ್ತಿಲ್ಲ ಅದು ನಿಮ್, ನಾನು ಅದನ್ನೇ ಹೇಳ್ದೆ ಇಷ್ಟ ಕಂಟ್ಲಿ ಕಣಪ್ಪ. ಏನು ನಿನ್ ಕುಟೆ ಕರ್ದರ್ಶನ ಬತ್ತಲ್ಲ, ಹೆಂಗೋ ಕಣಪ್ಪ, ಹಂಗ ಅಚ್ಕಟ್ಟಾಗಿ ನೋಡ್ಕೋಕಂದ, ನಿನ್ಗೂ ದೇವ್ರು ಒಳ್ಳೇದು ಮಾಡ್ಲಿ.
ಅಯ್ಯೋ ನೋಡ್ಕೊತೀನಿ ಸುಮ್ಮನಿರಿ, ಅದ್ರ ಬಗ್ಗೆ ನೀವೇನು ಯತ್ನೆ ಮಾಡಕ್ಕೆ ಹೋಗಬೇಡಿ. ನೋಡಿ, ಏನು ಮನ್ಸು ಕಚ್ಕೊಳಕ್ಕೆ ಹೋಗ್ಬೇಡಿ, ಏನೋ ಎಂತೋ ನಾಳೆ ದಿವಸಕ್ಕೆ ಅಂದ್ಬಿಟ್ಟು ಏನು ನೀವು ಬೇಜಾರು ಮಾಡ್ಕೋಬೇಡಿ. ನಾನು ಚೆನ್ನಾಗಿ ನೋಡ್ಕೊತೀನಿ, ಮಗಿನೂ ನೋಡ್ಕೊತೀನಿ, ಅವಳನ್ನೂ ನೋಡ್ಕೊತೀನಿ, ಸುಮ್ಕಿರಿ, ನೀವು ತಲೆಗೆಡ್ಸ್ಕೊಬೇಡಿ.
ಹೆಂಗೋ ಕಣಪ್ಪ, ಅಷ್ಟು ಮಾಡು.
ಅವ್ವ ಹೋಗವ ಬಿರ್ನು ಮಾಡು.
ಕುತ್ಕೊಳ್ರಕ್ಕ ಬಿರ್ನ ಆಯ್ತದೆ ಅಡ್ಗೆ ಅದೆಷ್ಟೊತ್ತು ಹೋಗವ ತಟ ತಟ್ಟು ಮಾಡೋ ಗೊತ್ತಾಗೆ. ನೋಡಿದ್ರ ಅವ್ವ ನೋಡಿದ್ರ ಆ ಮಗಿನ ಬರೀ ಒಂಚೂರು ಒಂದು ಒಂದು ಗಳಿಗೆ ಮಾತಾಡಿದ್ಕೆ ಹಾಲೆ ಹೆಂಗೆ ಕೇಳ್ತಾ ಇದ್ದಾನು ಅಂತ ಮಕ್ಳು ಕಂಡ್ರೆ ಬಿದ್ದೆ ಸಾಯ್ತಾನೆ. ಓಸಿ ಆಸೆ ಮಾಡಕ್ಕಿಲ್ಲ. ಹೆಂಗಮ್ಮ ಪಾಪ ಹೆಣ್ಣು ಭಾಳ ಒಳ್ಳೇದು ಕಣಮ್ಮ. ನಾವು ಏನು ಬೇಕು ಅಂತ ಸುಮ್ಮನೆ ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ ಅಂತ ಒಳ್ಳೆ ನಮ್ಮೂರಿಂದ ನಾವು ತೋರಾಕಿದ ಕಣಮ್ಮ, ಒಪ್ಪಿತಿಲ್ಲ. ಅದೇನು ಗಳಿಗೆ ಕೇಳಿದೀಯ ನೀನು, ಒಪ್ಕೊಬಿಟ್ಟಳಲ್ಲ. ನನಗೆ ಸೋಚ್ಕ ಇವ್ರು ಬಂದು ಹೇಳ್ದಾಗ ಹಿಂಗೆ ಸುನೀತಾ ಮದುವೆ ಒಪ್ಕೊಂಡ್ಲು, ಗಂಡು ಮನೆಗೆ ಹೋಗಕ್ಕೆ ಬನ್ನಿ ಅಂದ್ಬಿಟ್ಟು ಕರೆಯಕ್ಕೆ ಬಂದಿತ್ತಲ್ಲ ಇವಕ್ಕ ಗುಂಡಕ್ಕ, ನನಗೆ ನಂಬಕ್ಕಾಗ್ಲಿಲ್ಲ. ಅಯ್ಯಪ್ಪ ಒಪ್ಕೊಬಿಟ್ಲ ಅನ್ಕೊಂಡು ನನಗೆ ನಂಬಕ್ಕಾಗ್ಲಿಲ್ಲ. ನನಗೆ ಓಸಿತಾವು ಕೇಳಿದ್ರ ಬೆಣ್ಣ, ನಮ್ಮೂರಲ್ಲಿ ನಾನು ತೋರಾಕಿದೆ, ಆಯ್ಕಿಲ್ಲ ಆಯ್ಕಿಲ್ಲ ಅಂತಿತ್ತು. ಈ ಸದು ಒಪ್ಕೊಂಡಿರೋದೇ ಹೆಚ್ಚು ಮಾತ್ರ ಅವಳು. ನನಗೆ ಅದೇ ಸೂಚಕ. ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಕಣವ, ಒಂದು ಮನೆ ಬೆಳಕಾದಂಗೆ ಅಲ್ಲ ಆಯ್ತದೆ, ಆ ಹೆಣ್ಗೂ ಒಂದು ಆಸರೆ ಆಯ್ತದೆ. ಆ ಭಗವಂತ ಒಳ್ಳೇದು ಮಾಡಲಿ, ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.